ಒಂದು ಹಳ್ಳಿ ಒಳಗಾಗ್ಲಿ ಯಾವುದೇ ಕಡೆ ಆಗ್ಲಿ ಎಲ್ಲ ಅಕ್ಕಪಕ್ಕದವರು ಎಷ್ಟೆಲ್ಲ ಅನ್ಯೋನ್ಯದಿಂದ ಇದ್ದೀವಿ. ಆದ್ರೆ ಈಗ ಯಾರ್ಯಾರೋ ಒಬ್ರು ಮುಂದೆ ಹೊಂಟ್ರ ಸಾಕ, ಕಾಲ್ ಹಿಡಿದು ಜಗ್ಗುದ ನಾವು ಬಾಳ ಮಾಡ್ತೀವಿ. ಹಿಂಗ ಮುಂದ್ ಹೊಂಟಾನಂದ್ರ ಅವ್ರ ಮನಿ ಮುಂದ ಮರುದಿವ್ಸ ತಂದ ನಿಂಬೆಕಾಯಿ ಒಗಿದ ನಾವೆಲ್ಲ ಬಾಳ ಮಾಡ್ತೀವಿ. ದಯಮಾಡಿ ಯಾರು ಆ ರೀತಿ ಮಾಡಬೇಡ್ರಿ. ಸಾಧ್ಯ ಆದ್ರ ನೀವು ಅವ್ರ ಜೊತೆ ಅವ್ರಿಗೆ ಬೆಂಬಲವನ್ನ ಕೊಟ್ಟು ಅವ್ರು ಯಾವ ರೀತಿ ಒಂದು ಕಷ್ಟಪಟ್ಟು ದುಡ್ದು ಮುಂದೆ ಹೊಂಟಾರಲ್ಲ, ಅವರ ಒಂದು ಮಾರ್ಗದರ್ಶನ ನೀವು ಹೋಗ್ರಿ, ನೀವೆಲ್ಲ ಉದ್ಧಾರ ಆಗ್ತೀರಿ. ಅದನ್ನ ಬಿಟ್ಟ ಅವ್ರ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳ್ತೀನಿ, ತಮ್ಮ ಕಾಲಜ್ಞಾನ ಒಳಗೆ ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಅರಿವಿನ ಜನ್ಮವಿದು ಬಹು ದೊಡ್ಡದಲ್ಲ, ಅರಿವಿನ ಜನ್ಮವಿದು ಬಹು ದೊಡ್ಡದಲ್ಲ, ಅದಕ್ಕಿಂತ ಹೆಚ್ಚಿಂದು ಮತ್ಯಾವುದಿಲ್ಲ, ಸಾರವಾಡಧೀಶ ಸದಾಶಿವ ಬಲ್ಲ, ಚಿಕ್ಕ ಹೇಳಿದ ಮಾತು ಸುಳ್ಳಲ್ಲ ಅಂತ ಹೇಳ್ಯಾರ. ಚಿಕ್ಕ ಹೇಳಿದ ಮಾತು ಸುಳ್ಳಲ್ಲ ಅಂತ ಹೇಳ್ಯಾರ. ನೋಡಿ, ನಾವೆಲ್ಲ ಕಾಲಜ್ಞಾನ ಪ್ರತಿ ವರ್ಷ ಮಹಾಶಿವರಾತ್ರಿ ಅಂತ ನಡೆಯುವ ಕಾಲಜ್ಞಾನವನ್ನ ನಾವು ನೀವೆಲ್ಲ ಕೇಳ್ಕೊತಿರ್ತೀವಿ. ಬಬಲಾದೇವರು ಹೇಳಿದ್ ಯಾವ್ದ್ರ ಸುಳ್ಳಾಗ್ಯಾವ? ನಮ್ಮ ಯಾವ ಸುಳ್ಳಾಗಿಲ್ಲ, ಮುಂದೂ ಆಗಲ್ಲ, ಹಿಂದನೂ ಆಗಲ್ಲ. ಅದಕ್ಕೆ ದಯಮಾಡಿ ಆದಷ್ಟು ಎಲ್ಲರೂ ಸಾಧ್ಯ ಆದ್ರೆ ಎಲ್ಲರೂ ತೀರ್ಥ ಪ್ರಸಾದವನ್ನ ಆದಷ್ಟು ತ್ಯಜಿಸ್ರಿ. ನಾವು ಬಬಲಾದೇವ ಸಂಪ್ರದಾಯದೊಳಗ ಮೊದಲೆಲ್ಲ ತೀರ್ಥ ಪ್ರಸಾದ ಇತ್ತು. ನೀವೆಲ್ಲ ಮಠಕ್ಕೆ ಬರ್ತೀರಿ, ತೀರ್ಥವನ್ನ ಎಲ್ಲರೂ ಬರ್ತೀರಿ ಸ್ವಾಭಾವಿಕವಾಗಿ. ಅಲ್ಲಿ ತೀರ್ಥ ಪ್ರಸಾದ ಒಂದು ನೈವೇದ್ಯ ಐತಿ. ಸದಾಶಿವ ಜನವರ ತೀರ್ಥವನ್ನ ಗದ್ದಿಗೆ ಮೇಲೆ ಹಾಕಿ ಅಲ್ಲೇ ಕರ್ಪೂರವನ್ನು ತಗೊಂಡಿರ್ತೀರಿ. ಆ ಕರ್ಪೂರ ಯಾವ ರೀತಿ ಸುಡ್ತೈತಿ ಹಂಗ ನಿಮ್ಮ ಏನು ತೀರ್ಥ ಪ್ರಸಾದವನ್ನ ಸೇವನೆ ಮಾಡ್ತಿರಲ್ಲ, ಇವತ್ತಿಗೆ ನಾನು ಎಲ್ಲ ದುಷ್ಟ ಚಟಗಳನ್ನ ನಾನು ಬಿಡ್ತೀನಪ್ಪ ಅಂತೇಳಿ ಆ ಕರ್ಪೂರದೊಳಗ ನಿಮ್ಮ ದುಷ್ಟ ಚಟಗಳನ್ನೆಲ್ಲ ಆ ಕರ್ಪೂರದ ಜೊತೆಗೆ ಸುಟ್ಟು ಬರ್ರಿ ಅಂತೇಳಿ ನಾನು ನಿಮ್ಮೆಲ್ಲ ದಯಮಾಡಿ ಕೇಳ್ಕೊಳ್ತೇನೆ. ನಾನು ಆದಷ್ಟು ತೀರ್ಥ ಪ್ರಸಾದವನ್ನ ಎಲ್ಲರೂ ತ್ಯಜಿಸ್ರಿ. ಈಗೇನು ಕಾರ್ಯಕ್ರಮವನ್ನ ನೇಮಿಸ್ಕೊಂಡಿರಿ, ಈ ರೀತಿ ಅನೇಕ ರೀತಿ ಕಾರ್ಯಕ್ರಮಗಳನ್ನು ನೇಮಿಸ್ಕೊರಿ. ನಾ ಇಲ್ಲೇ ಎಸ್ ಕೆ ಕಪ್ಪದೊಳಗೆ ಬಂದಾಗ ಕೇಳ್ತಿದ್ ನಾನು ಹಿರಿಯರಿಗೆ, ಈಗ ನೋಡ್ರಿ ಚಿಕ್ಕಾಲಗುಂಡಿ ಕಾರ್ಯಕ್ರಮ ಎಷ್ಟೆಲ್ಲ ಕಾರ್ಯಕ್ರಮ ಮಾಡ್ತಾರ ಈ ಸುತ್ತಮುತ್ತ ಭಾಗದೊಳಗ, ನೀವ್ ಯಾಕೆ ಕೊಪ್ಪದವ್ರು ಇದು ಮಾಡಂಗಿಲ್ಲ, ನಿಮ್ಮೂರ್ಕಿಂತ ಹೆಚ್ಚಿಂದ ಯಾವ್ದೈತಿಪ್ಪ ಇಲ್ಲೆಲ್ಲ ಅಂತೇಳಿ. ಆಗ ಕೊಪ್ಪದ ಗ್ರಾಮದ ಹಿರಿಯರು ಹೇಳಿದ್ರು ನನಗ, ಈ ನಮ್ಮ ಸುತ್ತಮುತ್ತ ಭಾಗದೊಳಗ ಅತಿ ಹೆಚ್ಚು ದಾಸೋಹವನ್ನ ಮಾಡುವುದು, ದಾನ ಧರ್ಮಗಳನ್ನ ಮಾಡುವುದು ಯಾವ್ದಾದ್ರೂ ಗ್ರಾಮ ಇದ್ರ ಅದು ಚಿಕ್ಕಾಲಗುಂಡಿ ಗ್ರಾಮ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಿದ್ರು ಅವರು. ಇಂತಹ ಒಂದು ಗ್ರಾಮಕ್ಕ ನಾವು ಅತಿಥಿಯಾಗಿ ಬಂದಿದ್ದು ನಮ್ಮ ಪೂರ್ವ ಜನ್ಮದ ಪುಣ್ಯ. ಹಾಗೆ ಒಂದು ಚೌಕಿ ಗಣಪತಿ ಯುವಕ ಮಂಡಳಿ ಹಾಗೂ ಈ ಚಿಕ್ಕಾಲಗುಂಡಿ ಗ್ರಾಮದ ಒಂದು ಯುವಕರು ಬಹಳ ಒಂದು ವಿಶೇಷವಾಗಿ ಈ ಒಂದು ಓಣಿ ಒಂದು ವಿಶೇಷ ಹೇಳ್ಬೇಕಂದ್ರ ಬಹಳ ಪ್ರೀತಿಯಿಂದ ಅಜ್ಜರವರು ಬಬಲಾದಿ ಮಠಕ್ಕೆ ಬರ್ತಾರ್ರಿ ಇವರೆಲ್ಲ. ಈಗಾಗಲೇ ಒಂದು ಟ್ರ್ಯಾಕ್ಟರ್ ತಗೊಂಡು ಬಂದಿದ್ರು ಇವರೆಲ್ಲ. ಅಲ್ಲೆಲ್ಲ ಅನ್ನಪ್ರಸಾದವನ್ನ ಮಾಡಿ ಇದನ್ನು ಮಾಡಿ ಬಹಳ ಶ್ರದ್ಧೆ ಭಕ್ತಿಯಿಂದ ಬಂದಿದ್ರು. ಆದಷ್ಟು ಬರ್ರಿ ಬಬಲಾದಿಗೆ, ಸಾಧ್ಯ ಆದ್ರೆ ಅಲ್ಲಿ ದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸ್ರಿ. ಶ್ರಾವಣದೊಳಗ 4 ಜನ ತಿನ್ಲಿ, ಎಲ್ಲ ನಿಮ್ಮ ಊರು ಉದ್ಧಾರ ಆಗ್ತೈತಿ. ಇದ್ರೊಳಗ ಎಷ್ಟು ದಾನ ಧರ್ಮಗಳನ್ನ ಮಾಡ್ತೀರಿ ಅಷ್ಟು ನಿಮ್ಗೆ ಶ್ರೇಯ ಸಲ್ಲತೈತಿ ಅಂತೇಳಿ ಹೇಳಕ್ ಇಷ್ಟಪಡ್ತೇನೆ ನಾನು.
ಹಿಂಗಾಯ್ತು ರಾಜ. ಮೊನ್ನೆ ಒಂದ ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ ನಾವು ಅತ್ನಿ ಭಾಗದೊಳಗ. ಒಂದ್ ಕಡೆ ಹಿಂಗ ಗಂಡ ಮಕ್ಕಳು ಕುಂತಿದ್ರು, ಒಂದ್ ಕಡೆ ಹೆಣ್ಣು ಮಕ್ಕಳು ಕುಂತಿದ್ರು. ಹಿಂಗಪ್ಪ ಆಶೀರ್ವಚನ ಎಲ್ಲ ಕಾರ್ಯಕ್ರಮ ನಡೆಯಾಗ್ತಿತ್ತು. ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯಾಗ್ತಿತ್ತು. ಒಂದ್ ಕಡೆ ಗಂಡು ಮಕ್ಕಳು, ಒಂದ್ ಕಡೆ ಹೆಣ್ಣು ಮಕ್ಕಳು, ಬಹಳ ಶಿಸ್ತಿಂದ್ರ ನಡುವೆ ಖಾಲಿ ಇತ್ತು. ಹಿಂಗ ಆಶೀರ್ವಚನ ನಡಿಬೇಕಾದ್ರ ಆ ಕಡೆಯಿಂದ ಅತ್ತಿ ಸೊಸಿ ನಡ್ಕೋತ ಬರಾಕ್ತಿದ್ರು ಇವ್ರು. ಅತ್ತಿ ಸೊಸಿ ನಡ್ಕೋತ ಬರಾಕತ್ತಿದ್ರು. ಬರ್ಬೇಕಾದ್ರ ಹಂಗ ಬರಾಕತ್ತಿರ್ಲಿಲ್ಲ ಇವ್ರು. ಅತ್ತಿ ಮುಂದ ಮುಂದ ಬರಾಕತ್ತಿದ್ಲು, ಸೊಸಿ ಹಿಂದಿಂದ ಬರಾಕ್ತಿದ್ಲು. ಸೊಸಿ ಬರ್ಬೇಕಾದ್ರ ಹಂಗ ಬರಾಕ್ತಿರ್ಲಿಲ್ಲ ಈಕಿ. ಅತ್ತಿಗೆ ಒಂದ್ ಕುರ್ಚಿ ಹಿಡ್ಕೊಂಡ್ ಬರಾಕ್ತಿದ್ಲು. ಅತ್ತಿ ಎಲ್ಲಿ ಕುಂದಿರ್ತಾಳ, ಸೊಸಿ ಓಡ್ಕೋತ ಹೋಗಲ್ಲಿ ಕುರ್ಚಿ ಹಿಡಾಕಿ. ಹಿಂಗ ವೇದಿಕೆಗೆ ಬರೋಟ್ರೊಳಗೆ ಒಂದು ಮೂರ್ನಾಲ್ಕು ಸಲ ಅತ್ತಿ ಕುಂತ ಕುಂತ ಬರಾಕಿ. ಹಿಂಗ ಎಲ್ಲಿ ಅತ್ತಿ ಕುಂದ್ರಾಕ ಹೊಕ್ಕಳ, ಸೊಸಿ ಓಡ್ಕೋತ ಹೋಗಿ ನಿಂದ್ರಿ ಅತ್ತಿ ಅಂತೇಳಿ ಓಡ್ಕೋತ ಹೋಗಿ ಕುರ್ಚಿ ಹಿಡಾಕಿ. ಹಿಂಗ ಆಶೀರ್ವಚನ ಎಲ್ಲ ಕಾರ್ಯಕ್ರಮ ಮುಗೀತು. ನಾವು ಇದನ್ನೆಲ್ಲ ನೋಡ್ಕೋತ ಕುಂತಿದ್ವಿ. ಹಿಂಗ ವೇದಿಕೆ ಮೇಲೆ ಹಂಗ ಹಿರಿಯರು ಕುಂತಾರ, ಇವ್ರಿಗೆಲ್ಲ ಹೇಳಿದ್ ನಾನು, ನೋಡ್ರಿ ಎಷ್ಟು ಚಲೋದಾರ ಅತ್ತಿ ಸೊಸಿ, ಅತ್ತಿ ಸಂಸಾರ ಅಂದ್ರ ಹಿಂಗಿರ್ಬೇಕು, ಅತ್ತಿ ಸೊಸಿ ಅಂದ್ರ ಸಂಸಾರದೊಳಗೆ ಇಷ್ಟು ಇರ್ಬೇಕು, ಇಷ್ಟು ಚಂದ ಇರ್ಬೇಕು, ಆ ಸೊಸಿಗೆ ಅತ್ತಿ ಮೇಲೆ ಎಷ್ಟು ಪ್ರೀತಿ ಐತಿ ನೋಡ್ರಿ ಅನ್ನಿ. ಅದಕ್ಕ ಹಿಂಗ ವೇದಿಕೆ ಮೇಲೆ ಕೂತ್ ಹಿರಿಯರು ಹೇಳಿದ್ರು, ಅಜ್ಜಾರ 2 ನಿಮಿಷ ತಡ್ಕೋರಿ ಅಂದ್ರು. ಆಯ್ತು ಅಂತೇಳಿ ನಾನು ಸುಮ್ಮ ಕುಂತೀವಿ. ಹಿಂಗ ಆಶೀರ್ವಚನ ಕಾರ್ಯಕ್ರಮ ಮುಗೀತು. ಎಲ್ಲಾರು ನಮಸ್ಕಾರ ಮಾಡ್ಕೋತ ವೇದಿಕೆ ಯಂತ್ರ ಹಿಂಗ ಹೋದ್ರು. ಹಿಂಗ ಅತ್ತಿ ಸೊಸಿನೂ ನಮಸ್ಕಾರ ಮಾಡಿ ಹಿಂಗ ಅತ್ತಿ ಕುಂದ್ರಾಕತ್ತಿದ್ಲು. ಸೊಸಿ ನಮಗ್ ನಮಸ್ಕಾರ ಮಾಡೋದ್ ಬಿಟ್ಟ ಒಡ್ಕೋತ ಅತ್ತಿಗೆ ಒಂದು ಕುರ್ಚಿ ಹಾಕಿದ್ಲಿಕ್ಕೆ, ನಿಂದ್ರಿ ಅತ್ತಿ ಅಂತೇಳಿ. ಆಹಾ ನೋಡಿ ಎಷ್ಟು ಅದ್ಭುತ ಅನ್ನಿಸ್ತಿ. ಮತ್ ಹಿರಿಯರನ್ನ ಕೇಳಿದ್ನ, ನೋಡ್ರಿ ಸಂಸಾರ ಎಷ್ಟು ಚಂದ ಐತಿ ಇವ್ರದು, ಅತ್ತಿ ಸೊಸಿ ಅಂದ್ರ ಹಿಂಗ್ ಒಗ್ಗಟ್ಟಿರ್ಬೇಕ್ರಿ ಅಂತೇಳಿ. ಅದಕ್ಕೆ ನಮ್ಮ ಅಜ್ಜಾರ್ ಹೇಳಿದ್ರು, ರವಿ ಸಂಜೆ ಅಜ್ಜಾರ್ ಹೇಳಿದ್ರು, ಅಜ್ಜಾರ ನೀವು ಹುಚ್ಚರದ್ರಿ ಅಂದ್ರ ಅವ್ರು. ಅಜ್ಜಾರ ನೀವು ಹುಚ್ಚರದ್ರಿ ಅಂದ್ರ. ಯಾಕ್ರಿ ಹಿಂಗ್ಯಾಕ್ರಿ ಗುರುಗಳ ಅಂತ ನಾ ಕೇಳಿನಿ. ಅದ್ ಹಂಗಾಗಿಲ್ರಿ, ಸೊಸಿದು ಹೊಸ ರೇಷ್ಮಿ ಸೀರೆ ಅತ್ತಿ ಉಟ್ಕೊಂಡ್ ಬಂದಾಳ, ಎಲ್ಲಿ ತನ್ನ ರೇಷ್ಮಿ ಸೀರೆ ಹಾಳಾಕೈತಿ ಬಾ ಅಂತೇಳಿ ಅತ್ತಿ ಸೊಸಿ ಕುರ್ಚೆ ತಂದಾಳ ಅಂತ ಕೇಳಿ. ಸಂಸಾರ ಅಂದ್ರ ಹಿಂಗೆಲ್ಲ ಇರ್ತಾವು. ಆದಷ್ಟು ಮನಿಯೊಳಗ ಎಲ್ಲರೂ ಹೊಂದಾಣಿಕೆಯಿಂದ ಇರ್ರಿ, ಒಗ್ಗಟ್ಟಿನಿಂದ ಇರ್ರಿ, ಯಾರು ಅತ್ತಿ ಸೊಸಿ ಆಗ್ಲಿ ಜಗಳಾಡಕ್ ಹೋಗ್ಬೇಡ್ರಿ. ಬಹಳ ಸಂತೋಷ ಆಯ್ತು. ಹಿಂಗ ಬಬಲಾದಿಯ ಚಿಕ್ಕಯ್ಯಜ್ಜನವರು ಈಗೆಲ್ಲ ನೀವು ನೋಡಿರ್ಬೋದು, ಬಬಲಾದಿಗೆ ಬರ್ತೀರಿ, ನಿಮ್ಗೆಲ್ಲ ಹೋದ ವರ್ಷ ಹೇಳಿದ್ನಿ ಕಾಣಿಸ್ತೈತಿ, ಅಲ್ಲಿ ಬೋಲ್ಟ್ ತೆಂಗಿನಕಾಯಿ ಯಾಕೆ ಹೊಡಿತಾರಪ್ಪ ಅಂತೇಳಿ ಹೇಳಿದ್ನಿ ಇಲ್ಲಪ್ಪ, ಅದು ಇಲ್ಲಲ್ಲ. ಹಿಂಗ ಬಬಲಾದಿಗೆ ಬರ್ತೀರಿ, ನಿಮ್ನೆಲ್ಲ ಕೇಳ್ತಾರೆ, ಇಷ್ಟೆಲ್ಲ ಬಬಲಾದಿಗೆ ಬರ್ತೀರಿ, ಅಲ್ಲಿ ಯಾಕೆ ನಿಮಗೆ ಬೋಟ್ ತೆಂಗಿನಕಾಯಿ ಹೊಡಿತಾರ ಅಂತ ನಿಮ್ಮನ್ನು ಕೇಳಿರ್ಬಹುದು. ಯಾಕಪ್ಪ ಬೋಟ್ ತೆಂಗಿನಕಾಯಿ ಹೊಡಿತಾರಂದ್ರ, ಅಲ್ಲಿ ಸಾರವಾಡ ಅಂತೇಳಿ ಒಂದು ಗ್ರಾಮ ಐತಿ. ಆ ಸಾರವಾಡ ಗ್ರಾಮದೊಳಗ ಡೋಣಿ ಹೊಳಿ ಅಂತ ಐತಿ. ಆ ಡೋಣಿ ಹೊಳಿ ಒಳಗ ಚಿಕ್ಕೈ ಮುತ್ಯಾಗ ಮತ್ತ ದುರ್ಗಾದೇವಿಗೆ ವಾದ ವಿವಾದ ಹಾಕಿರ್ತೈತಿ. ದೊಡ್ಡದಾಗಿ ವಾದ ವಿವಾದ ಹಾಕಿರ್ತೈತಿ. ದುರ್ಗಾದೇವಿ ಏನಂತಿರ್ತಾ ಚಿಕ್ಕೈ ಮುತ್ಯಾಗ, ಏ ಚಿಕ್ಕ, ನಾನಿನ್ನ ನುಂಗೇ ಬಿಡ್ತನಪ್ಪ ಅಂತಾಳ, ನಾನಿನ್ನ ನುಂಗೇ ಬಿಡ್ತನು ಅಂತಾಳ. ಅದಕ್ಕೆ ಚಿಕ್ಕೈ ಮುತ್ಯ ಹೇಳ್ತಾನವ, ಆಯ್ತು ಬಾ ದುರ್ಗಿ, ನೀನೆಲ್ಲ ಜಗದ ಕರ್ತರದಿ, ದೊಡ್ಡಾಕಿದಿ, ನೀ ನನ್ನ ನುಂಗುದಾತ್ರ ನುಂಗು, ಆದ್ರೆ ನನಗ ಒಂದು 7 ಗಳಿಗೆ ಸಮಯವನ್ನ ಕೊಡು ಅಂತಾಳ. 7 ಗಳಿಗೆ ಸಮಯವನ್ನ ಕೊಡು ಅಂತಾಳ. ಇವೇನು 7 ಗಳಿಗೆ ಸಮಯ ಕೇಳಾಕತ್ತಾನಲ್ಲ, ತಗೋಪ್ಪ ಚಿಕ್ಕ ಅಂತಾಳ. ಆಯ್ತು ಅಂತೇಳಿ ಚಿಕ್ಕೈ ಮುತ್ತೆ ಏನ್ ಮಾಡ್ತಾನ, 7 ಗಳಿಗೆ ಸಮಯದೊಳಗ 1362 ಮುಂಡಿಗೆ ಪದಗಳನ್ನ ಬರಿತಾನಿಮ.
1062, 1362 ಮುಂಡಿಗೆ ಪದಗಳನ್ನ ಬರೆದ ಆ ಮುಂಡಿಗೆ ಪದಗಳನ್ನ ಅಲ್ಲೇ ಡೋಣಿ ಹೊಳಿ ಒಳಗ ಒಗದ ಭೂಮಿಯನ್ನ ಎರಡು ಭಾಗ ಮಾಡಿ ಭೂಮಿ ಒಳಗ ಸೇರಿ ಬಿಡ್ತಾನಿವ. ಭೂಮಿ ಒಳಗ ಹೇಳ್ತಾನ, ಏ ದುರ್ಗಿ, ಬಬಲಾದೇವರ ಜುಟ್ಟ ಯಾರ ಕೈಯಾಗೂ ಸಿಕ್ಕಿಲ್ಲ ಹೋಗ ಅಂತ ಹೇಳ್ಬಿಡ್ತಾನವ. ಬಬಲಾದೇವರ ಜುಟ್ಟ ಯಾರ ಕೈಯಾಗೂ ಸಿಕ್ಕಿಲ್ಲ ಹೋಗು ಅಂತ ಹೇಳ್ಬಿಡ್ತಾನ. ಅದಕ್ಕೆ ದುರ್ಗಾದೇವಿ ಅವನೇನ್ ಹಿಂಗ್ ಹಿಡ್ಯಾಕ ಹೊಕ್ಕಾಳು, ಅಷ್ಟ್ರಾಗ ಎಲ್ಲ ಪೂರ ಸಂಪೂರ್ಣ ಭೂಮಿಯೊಳಗೆ ಹೋಗಿ ಬಿಟ್ಟಿರ್ತಾನ. ಬರೀ ಈಕಿ ಕೈಯ ಮಣ್ಣು ಸಿಕ್ಕಿ ಬಿಡ್ತೈತಿ. ಹಿಂಗಾಗಿ ಬಬಲಾದಿಯ ಒಂದು ಇತಿಹಾಸ ಪರಂಪರೆ ಉಳಿಬೇಕಾದ್ರ ಇದೊಂದು ಐತಿಹಾಸಿಕ ಹಿನ್ನೆಲೆ ಐತಿ. ಬಬಲಾದೇವರ ಜುಟ್ಟ ಯಾರ ಕೈಯಾಗೂ ಸಿಕ್ಕಿಲ್ಲ ಎಂಬ ಉದ್ದೇಶಕ್ಕ ಅಲ್ಲಿ ಬಬಲಾದಿಯೊಳಗ ನಾವೆಲ್ಲ ಬೋಳ ತೆಂಗಿನಕಾಯಿಯನ್ನ ಹೊಡಿದೊಂದು ಸಂಪ್ರದಾಯ ಐತಿ. ಹಿಂಗ ಒಂದು ಸಲ ಏನಾಯ್ತಂತ, ಬಬಲಾದಿ ಸದಾಶಿವಜ್ಜನವರು ಒಂದ್ಸಲ ಬಬಲಾದಿ ಮಠದೊಳಗೆ ಕುಂತಿದ್ರಂತ. ಕುಂದಿರ್ಬೇಕಾದ್ರೆ ಸದಾಶಿವಜ್ಜನವ್ರು ಹಂಗ ಕುಂದ್ರಲ್ಲ, ನಾಲ್ಕೈದು ಜನ ಶಿಷ್ಯಂದ್ರೆಲ್ಲ ಕರ್ಕೊಂಡ ತೀರ್ಥ ಪ್ರಸಾದವನ್ನ ಮಾಡ್ಕೋತ ಕುಂತಿದ್ರಂತ. ಕುಂತಂತ ಸಂದರ್ಭದಾಗ ಒಬ್ರ ಏನ್ ಮಾಡಿದ್ರಂತ, ಯಪ್ಪ ಸದಾಶಿವ, ನನಗ ಮಕ್ಕಳಾಗಿಲ್ಲ, ಮಕ್ಕಳಾಗ ಕೊಡಪ್ಪ ಅಂತೇಳಿ ಬೇಡ್ಕೊಳಕ್ ಬಂದ್ರಂತ. ಬೇಡ್ಕೊಳಕ್ ಬರೋಣ, ಆಯ್ತು ನಿನಗೆ ಮಕ್ಕಳಕ್ಕಾವು ಹೋಗಪ್ಪ ಬಬಲಾದಿ ಮಠಕ್ಕ, ನೀ ಭಕ್ತಿಯಿಂದ ಬಾ, ಒಂದ್ 5 ಅಮಾವಾಸ್ಯೆ ಬಾ, ಇಲ್ಲ 5 ಸೋಮವಾರ ಬಾ, ನಿನಗೆ ಮಕ್ಕಳಕ್ಕಾವು ಹೋಗು ಅಂದ್ರು. ಆಯ್ತು ಅಂತೇಳಿ ಅವರು ನಮಸ್ಕಾರ ಮಾಡಿ ಹೋದ್ರಂತ. ಹಿಂಗ ಏನ ಕುಡ್ಕೋತ ಕುಂತಿದ್ರಲ್ಲ, ತೀರ್ಥ ಪ್ರಸಾದವನ್ನ ಮಾಡ್ಕೋತ ಕುಂತಿದ್ರಲ್ಲ, ಅದ್ರೊಳಗ ಒಬ್ಬ ಏನಂದ ಸದಾಶಿವಜ್ಜಾಗ, ಏನಪ್ಪ ಸದಾಶಿವಜ್ಜ, ನೀನು ಬೇಡಿದವರಿಗೆ ಬೇಡಿದ್ದನ್ನೆಲ್ಲ ಕೊಡ್ತಿ, ಇಡೀ ಜಗತ್ತಿಗೆ ಮುಂದಾಗೋದು ಹೇಳ್ತಿ, ಹಿಂದಾಗೋದು ಹೇಳ್ತಿ, ಆದ್ರೂ ನಿನಗ ಮಕ್ಕಳಿಲ್ಲಲ್ಲ, ಇದು ನಿನಗ ಸರಿ ಏನಪ್ಪ ಅಂದ್ರತ್. 5 ಜನ ಹೆಂಡ್ರಿ ಸದಾಶಿವಜ್ಜಾಗ, 5 ಜನ ಹೆಂಡ್ರದಾರ. 5 ಜನ ಹೆಂಡ್ರಿದ್ರು ಒಬ್ರಿಗೆ ಮಕ್ಕಳಾಗ್ಲಿಲ್ಲ. ಇದು ಒಂದ್ ಸ್ವಲ್ಪ ಅವ ಶಿಷ್ಯ ಕೇಳಿದ್ದು ಸದಾಶಿವಜ್ಜನವ್ರಿಗೆ ಎಲ್ಲೋ ಒಂದ್ ಸ್ವಲ್ಪ ವಿಚಲಿತ ಅನಿಸಿದ್ರು ಆ ಭಕ್ತಿಗೆ ಹೇಳಿದಂತವ, ಏ ಹುಚ್ಚ, ಏ ಹುಚ್ಚ, ನನಗ ಮಗು ಆದ್ರ ಆ ಮಗುವಿಗೆ ಅಷ್ಟ ನಾ ತಂದೆ ಹಾಕೋನು, ಆದ್ರ ನನಗ ಇಡೀ ಜಗತ್ತ ಮಕ್ಕಳಿದ್ದಂಗ ಇವರೆಲ್ಲ ನನ್ನ ಮಕ್ಕಳಪ್ಪ ಅಂತೇಳಿ ಸ್ವೀಕರಿಸಿದವ ಯಾರಾದ್ರೂ ಇದ್ರ ಬಬಲಾದಿ ಸದಾಶಿವಜ್ಜನ ಬರದಾರ. ಅದಕ್ಕೆ ದಯಮಾಡಿ ಆದಷ್ಟು ಶ್ರದ್ಧೆ ಭಕ್ತಿಯಿಂದ ಸದಾಶಿವಜ್ಜನಿಗೆ ದುಡ್ಕೋರಿ. ಈಗಾಗಲೇ ಅಜ್ಜನವ್ರು ಹೇಳಿದ್ರು, ಈ ಓಣಿಯದೊಂದು ಇನ್ನೊಂದು ವಿಶೇಷ ಹೇಳಿದ್ರು, ಪ್ರತಿ ವರ್ಷ ಯಾರು ಒಬ್ರು ಹೊಲ ತಗೋತಾರ ಅದಾರ ಅಂತೇಳಿ ಬಹಳ ಹೆಮ್ಮೆ ಅನ್ನಿಸ್ತು. ಅದೇ ರೀತಿ ಏನಾಗಲಿ ಮುಂದಿನ ನಿರ್ಮಾಣದೊಳಗ ಇಡೀ ಚಿಕ್ಕಾಲಗುಂಡಿ ಗ್ರಾಮದೊಳಗ ಪ್ರತಿ ವರ್ಷನೂ ಎಲ್ಲರೂ ಒಂದೊಂದು ಎಕರೆ ಹೊಲ ತಗೊಳ್ಳುವಂಗ ಆ ಗಜಾನನ ಒಂದು ಆಶೀರ್ವಾದವನ್ನ ಮಾಡ್ಲಿ. ಆ ಸದಾಶಿವಜ್ಜನ ಒಂದು ಆಶೀರ್ವಾದ ಸದಾಕಾಲವಾಗಿ ಚಿಕ್ಕಾಲಗುಂಡಿ ಗ್ರಾಮದ ಮೇಲೆ ಇರಲಿ. ಹಾಗೆ ಈಗ.